ನಮಸ್ಕಾರ ಪ್ರಜಾ ವಾಹಿನಿಗೆ ಸ್ವಾಗತ ನಾನು ರಜನೀಶ್ರೀ ಈಗ ಬಹಳ ಇಲ್ಲಿ ಈ ಭಾಗದಲ್ಲಿ ಪೆನ್ಷನ್ನು ವಿಡೋ ಪೆನ್ಷನ್ನು ಆಮೇಲೆ ಕೆಲವು ಖಾತೆ ಕೆಲವರು ಟ್ಯಾಕ್ಸ್ ನಮಗೆ ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ಅದನ್ನು ನಾನು ಈಗ ಹೇಳಿದ್ದೇನೆ ಪರಿಶೀಲನೆ ಮಾಡಿ ಅದನ್ನ ಸ್ವಲ್ಪ ಅಮೆಂಡ್ಮೆಂಟ್ ತರಬೇಕು ಹಿಂದೆ ಸರ್ಕಾರದಲ್ಲಿ ಸ್ವಲ್ಪ ಅಮೆಂಡ್ಮೆಂಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಆ್ಯಕ್ಟ್ ಆಗಿದೆ ಆ್ಯಕ್ಟಲ್ಲಿ ಸ್ವಲ್ಪ ಭಾಳ ಡಬಲ್ ಡಬಲ್ ಅವ್ರು ಕಟ್ಟೋ ರೀತಿ ಫೈನ್ ಕಟ್ಟೋ ರೀತಿ ಜಾಸ್ತಿ ಆಗಿದೆ ಅದನ್ನು ರೆಡ್ಯೂಸ್ ಮಾಡಬೇಕು ಅಂತೇಳಿ ನಾವೀಗ ಗುರುಸಿದ್ದೀವಿ ನಾನು ಜನರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ ಅಧಿಕಾರಿಗಳಿಂದ ಚರ್ಚೆ ಕೂಡ ಮಾಡಿದ್ದೀನಿ ಅದನ್ನು ನೋಡಿದೆ ಆ್ಯಕ್ಟು ಆ್ಯಕ್ಟಲ್ಲಿ ಅವರು ನೋಡ್ಕೊಂಡಿಲ್ಲ ಯಾರೋ ಬರ್ದಿದ್ದಾರೆ ಸುಮ್ಮನೆ ನಮ್ಮ ಮೂರೆಲ್ಲ ಜನತೆಗೆ ಜನರಿಗೆ ಸ್ವಲ್ಪ ಒಂದು ಕಾಲಾವಕಾಶ ಕೊಡಬೇಕು ಅವ್ರಿಗೆ ಒಂದು ಪರಿಹಾರ ಕೂಡ ಕೊಡಬೇಕು ಎರಡನೇದು ಕೆಲವು ಅನೇಕ ಕಂಪ್ಲೇಂಟ್ಸ್ ಬರ್ತಾ ಇದೆ ಭಾಳ ಜನ ಬಡವ್ರಿಗೆ ಮನೆ ದುಡ್ಡು ಕಟ್ಟೋರಿಗೆ ಎಲ್ಲ ದುಡ್ಡು ಸಿಕ್ಕಿ ಮನೆ ಸಿಕ್ಕಿಲ್ಲ ಅವರು ಕೆಲವೆಲ್ಲ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಸೊ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀನಿ ಐದು ಸಾವಿರ ಮೇಲೆ ಆಗಿದೆ ಆಗಲೇ ನಾಲ್ಕು ಸಾವಿರದ ಏಳು ಸುಮ್ನೆ ಇತ್ತು ಐದೂವರೆ ಸಾವಿರ ಇದು ಸಾವಿರ ಆಗಿದೆ ಎಷ್ಟೊತ್ತಾಗ್ಲಿ ಹೊತ್ತಾಗ್ಲಿ ಎಲ್ಲೂ ಭೇಟಿ ಮಾಡಿಟ್ಟೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟ್ವಿಟರ್ ನಲ್ಲಿ ಪ್ರಜಾವಾಹಿನಿ ಚಾನಲ್ ನ ಫಾಲೋ ಮಾಡಿ